ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕಿಣ್ಣ ಸುಲ್ತಾನ್ ಗ್ರಾಮದಲ್ಲಿ ಶ್ರೀ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಬಸವೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸರ್ವಸ್ವ ಅಧ್ಯಕ್ಷರು ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ನಮ್ಮ Satellite TV ವಾಹಿನಿ ಜೊತೆಗೆ ಮಾತನಾಡಿ ಕಾರ್ಯಕ್ರಮಗಳ ವಿವರ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಶಂಕರಾಯ ಮಠಪತಿ, ಶಿವು ದೇಸಾಯಿ, ಶ್ರೀಕಾಂತ ಹಂಗರಗಿ, ಹನುಮಂತ ಹಂಗರಗಿ, ಬಸವರಾಜ ಹೌಶೆಟ್ಟಿ, ಸೋಮಣ್ಣ ಮನ್ನಳ್ಳಿ, ನಿಜಲಿಂಗ ಕುರುಳಿ, ಶಿವಪುತ್ರಪ್ಪ ಇಕ್ಕಳಗಿ, ಕಲ್ಯಾಣಿ ದೊಳೆ, ಬಸವಂತರಾವ್ ದೋಳೆ, ರಾಮಚಂದ್ರ ಜಲಗಿ ಮತ್ತು ಗ್ರಾಮಸ್ಥರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite T V news, Aland.
ತಿಳಿಸುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಸವ ಜಯಂತಿಯ ನಿಮಿತ್ತ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಬಸವ ಜಯಂತಿಯ ಅಂಗವಾಗಿ ನಂದಿ ಬಸವೇಶ್ವರನ ಹಾಗೂ ಜಗಜ್ಯೋತಿ ಬಸವೇಶ್ವರರ ರಥೋತ್ಸವ ನಿಮಿತ್ತವಾಗಿ ಕಿಣ್ಣಿ ಸುಲ್ತಾನ್ ಗ್ರಾಮಸ್ಥರು ಹಾಗೂ ಎಲ್ಲ ಆಳಂದ ತಾಲೂಕಿನ ಗ್ರಾಮಸ್ಥರಿಗೆ ತಿಳಿಸುವುದೇನೆಂದರೆ, ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿಯ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಗ್ರಾಮದಲ್ಲಿ ಬಸವೇಶ್ವರನ ರಥೋತ್ಸವ ಇರುತ್ತದೆ. ಎಲ್ಲ ಗ್ರಾಮಸ್ಥರು ಬಂದು ಸಹಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ನಮ್ಮ ಕಿಣ್ಣಿ ಸುಲ್ತಾನ್ ಗ್ರಾಮದ ಎಲ್ಲ ಸರ್ಕಾರಿ ನೌಕರರಿಗೆ ಸತ್ಕಾರವಿರುತ್ತದೆ. ಅದೇ ಪ್ರಕಾರವಾಗಿ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆಗೆ ರಥೋತ್ಸವ ಜರುಗುತ್ತದೆ, ಆರು ಮೂವತ್ತು ಗಂಟೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ. ಅದೇ ಪ್ರಕಾರವಾಗಿ ಸಾಯಂಕಾಲ ನಾಟಕ ಮತ್ತು ಮದ್ದು ಸುಡುವ ಕಾರ್ಯಕ್ರಮಗಳು ಇರುತ್ತವೆ. ಅದೇ ರೀತಿ ಒಂದನೇ ತಾರೀಕು ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕುಸ್ತಿ ಪೈಲ್ವಾನರ, ಜಂಗಿ ಪೈಲ್ವಾನರ ಕುಸ್ತಿಗಳು ಇರುತ್ತವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಕಿಣ್ಣಿ ಸುಲ್ತಾನ್ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ತಾಲೂಕಿನ ಜನರು ಬಂದು ಸಹಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ತನ್ನ ಗ್ರಾಮಸ್ಥರು, ಯುವಕರು ಎಲ್ಲರೂ ಬಂದು ನಮ್ಮ ಸರ್ಕಾರವನ್ನು, ಹಿರಿಯರು ಬಂದು ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ವಿನಂತಿ.
ರೈಟ್.